ಇದೆ.
ಸರ್, ಅಂದರೆ ಈಗ compare to M M C H ನೀವು ಹೈದ್ರಾಬಾದ್ ಕರ್ನಾಟಕ ತಗೊಳೋದು ಕಮ್ಮಿ, ನೀವು ಅಂಥದ್ರಲ್ಲಿ ಅತಿ ದೊಡ್ಡ ಅಮೌಂಟಿಗೆ ತೊಗೊಂಡಿದ್ದೀರಾ ಅಂತ ನಿನ್ನೆ ಎಲ್ಲ ಹೇಳ್ತಾ ಇದ್ರು ಟೀಮ್ ಅವರು. ಎಷ್ಟು ತಗೊಂಡ್ರಿ, ಎಷ್ಟು ಕಲೆಕ್ಷನ್ ಆಗಿದೆ
ಅಮೌಂಟ್ ರಿವೀಲ್ ಮಾಡೋಕ್ಕಾಗೋದಿಲ್ಲ. ಅಮೌಂಟ್ ಒಂದು ಒಳ್ಳೆ ಅಮೌಂಟೇ ಕೊಟ್ಬಿಟ್ಟೆ ತೊಗೊಂಡಿದ್ದೀವಿ. Because ಏನಂತಂದ್ರೆ ಸಿನಿಮಾ ಮೇಲಿರುವಂಥ ನಂಬಿಕೆ, ಕಾನ್ಫಿಡೆಂಟು, ಸಿನಿಮಾ ಕತೆ ಹೇಗಿದೆ ಅಂತ ನನಗೊಂದು ಸ್ವಲ್ಪ ಗೊತ್ತಿರೋದ್ರಿಂದ ಒಂದು ನಂಬಿಕೆ ಇದೆ. ಆಮೇಲೆ ಯೂಶ್ವಲಿ ದರ್ಶನ್ ಸರ್ಗೆ ಒಂದು ಒಳ್ಳೆ ಓಪನಿಂಗ್ ಅಂತೂ ಬಂದೇ ಬರುತ್ತೆ ಆ ಕಡೆಗೆಲ್ಲ, ಉತ್ತರ ಕರ್ನಾಟಕದ ಕಡೆ ತುಂಬ ದೊಡ್ಡ ಓಪನಿಂಗ್ ಬರುತ್ತೆ. ಒಂದು ಕಮರ್ಷಿಯಲ್ ಸಿನಿಮಾ. ಇವಾಗ ನಾ ಟ್ರೇಲರ್ ನೋಡಿದೆ, ಟ್ರೇಲರಲ್ಲಿ ತುಂಬ ಏನಂದ್ರೆ ಆ್ಯಕ್ಷನ್ ಸಿನಿಮಾ ಅಂತ ಅನಿಸ್ತಾ ಇದೆ. ಆ್ಯಕ್ಚುಲಿ ಆ್ಯಕ್ಷನ್ ಸಿನಿಮಾಗೆ ಆ ಕಡೆಗೆ ತುಂಬ ದೊಡ್ಡ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಆ್ಯಕ್ಷನ್ ಸಿನಿಮಾಗಂತಾನೆ ದೊಡ್ಡ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಅದರಿಂದ ಈ ಆ್ಯಕ್ಷನ್ ಸಿನಿಮಾ ಮತ್ತೆ ಇವಾಗ ಹಿಂದಿಂದು ರಾಬರ್ಟ್, ತರುಣ್ ಸುಧೀರ್ ಅವರು ಆಮೇಲೆ ದರ್ಶನ್ ಸರ್ ಇಬ್ಬರೂ ಮಾಡಿರುವಂಥ ಕಾಂಬಿನೇಷನ್ ಮಾಡಿರುವಂಥ ಆ ಸಿನಿಮಾ, ಇದನ್ನೆಲ್ಲ ಕಂಪೇರ್ ಮಾಡಿ ಇದನ್ನ ಒಂದು ಸ್ವಲ್ಪ ಸ್ಟಡಿ ಮಾಡಿ ನಾನು ಒಂದು ರೇಟ್ ಕೊಟ್ಬಿಟ್ಟು ತೊಗೊಂಡಿದ್ದೀನಿ. ಆ ರೇಟ್ಗಿಂತ ಸ್ವಲ್ಪ ಜಾಸ್ತಿ ಡೆಫಿನೆಟ್ ಆಗಿ ಲಾಭ ಬರುತ್ತೆ ಅನ್ನೋ ಅಂತ ಹೋಪ್ ಕ್ರಿಯೇಟ್ ಆಗ್ತಾ ಇದೆ.
ಸರ್? ಅಂದರೆ ಇವಾಗ ಆಲ್ರೆಡಿ ಏನು ಪ್ರೀ ಬುಕ್ಕಿಂಗಲ್ಲೇ ಎರಡು ಕೋಟಿ ನೆನ್ನೆನೇ ಆಗೋಗಿತ್ತು. ನಿಮ್ಮ ಇದರಲ್ಲಿ ಎಷ್ಟು ಪ್ರೀ ಬುಕ್ಕಿಂಗ್ ಆಗಿದೆ ನಿಮ್ಮ ಹೈದ್ರಾಬಾದ್ ಕರ್ನಾಟಕದಲ್ಲಿ?
ಇಲ್ಲ, ನಿನ್ನೆ ನಾವು ಶುರು ಮಾಡಿದ್ದು ಫ್ರೀ ಬುಕ್ಕಿಂಗ್, ನಾವು ನಿನ್ನೆನೇ ಶುರು ಮಾಡಿದ್ದು.
ಹಾಂ,
ಯಾಕೆಂದ್ರೆ ನಿನ್ನೆನೇ ಈ ಪಿ we ಆರ್ ಐನಾಕ್ಸ್ಗಳೆಲ್ಲ ಶುರು ಆಗಿದ್ದು.
ಎಷ್ಟು ಸೇ
ಆ ಕಡೆಗೆ ಏನು ಅಂತಂದ್ರೆ ತುಂಬಾ ಸಿಂಗಲ್ ಥಿಯೇಟರ್ಗಳು ಜಾಸ್ತಿ ಇದಾವೆ. ಅದರಿಂದ ಆ ಸಿಂಗಲ್ ಥಿಯೇಟರ್ ಮುಂದೆ ನೀವು ಅವ್ರು ಹಾಕೋ ಬ್ಯಾನರು, ಅವ್ರದ್ದು ಕಟ್ಔಟ್ ನೋಡಿದ್ರೆ ಗೊತ್ತಾಗುತ್ತೆ ಈ ಸಿನಿಮಾ ಬೇರೆ ಲೆವೆಲ್ಗೆ ಹೈಪ್ ಇದೆ ಅಂತ ಗೊತ್ತಾಗುತ್ತೆ. ಅದರಿಂದ ತುಂಬಾ ದೊಡ್ಡ ಹೈಪ್ ಇದೆ ಪಿಕ್ಚರ್ಗೆ.
ಸರ್ ಅಂದರೆ ನೀವು ಸೇವ್ ಆಗಿ ಸೇಫ್ ಆಗಿದ್ದೀರಾ ಸರ್ ಇದ್ರ ರಿಲೀಸ್ ಮುಂಚೆನೇ?
ಅಂದ್ರೆ ಒಂದ್ ಒಂದ್ ಲೆವೆಲ್ಗೆ ಸೇಫ್ ಇದೀವಿ, ಇಲ್ಲ ಅಂತ ಏನಿಲ್ಲ. ಇನ್ನೂ ಆಗ್ಬೇಕು, ಮಲ್ಟಿಪ್ಲೆಕ್ಸ್ ಕಲೆಕ್ಷನ್ ತುಂಬಾ ಚೆನ್ನಾಗಿ ಆಗತ್ತೆ ಅನ್ನೋ ಕಾನ್ಫಿಡೆಂಟ್ ಇದೆ. ಗುಲ್ಬರ್ಗ ನಿನ್ನೆ ಓಪನ್ ಮಾಡಿದ್ವಿ, ಎರಡು ಶೋ ಫುಲ್ ಆಗಿದೆ ನಿನ್ನೆನೆ. ಆ ಥರ ಎಲ್ಲಾ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ.
ಡ್ಯೂರೇಷನ್ ಗೊತ್ತಿರಲಿಲ್ಲ. ನಿನ್ನೆ ಸಿನಿಮಾ ಡ್ಯೂರೇಷನ್ ಬಂದಾದ್ಮೇಲೆ ತುಂಬ ಚರ್ಚೆ ಆಗ್ತೈತೆ ಎಲ್ಲ ಕಡೆ. ಏನಂದರೆ ಇತ್ತೀಚೆಗೆ ಬಂದಿರೋ ಸಿನಿಮಾಸ್ಗಳಲ್ಲಿ ಈಗ ಪರಭಾಷೆ ಆಗಿರ್ಬೋದು, ನಮ್ಮವೇ ಸಲಾರು, ಅನಿಮಲ್, ತುಂಬ ಸಿನಿಮಾಸ್ಗಳು ಡ್ಯೂರೇಷನ್ನು ತ್ರೀ ಅವರ್ ಇವಾಗ ಮಿನಿಮಮ್ ಆಗೋಗ್ಬಿಟ್ಟಿದೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಎಂಥ ದೊಡ್ಡ ಸಿನಿಮಾಗಳಿಗೂ ಸ್ವಲ್ಪ ಲ್ಯಾಗು, ಸ್ವಲ್ಪ ಲೆಂತ್ ಅಂತ ಫೀಲ್ ಮಾಡ್ತಾ ಇದ್ದಾರೆ ಆಡಿಯನ್ಸ್, ಇನ್ನೂ ಸೆಟ್ ಆಗ್ದಲೆ. ಇದು ಕೂಡ ಹತ್ತತ್ರ two hour twenty fifty nine minutes ಇದೆ, ನಿನ್ನೆ ತರುಣ್ ಸರ್ ಬೈಟಲ್ಲಿ ಹೇಳಿದ್ದಾರೆ. ಇದು ಎಲ್ಲ ಒಂದು ಕಡೆ ನಮಗೆ ಲೆಂತ್ ಆಯಿತು ಅಂತ ಕೆಲವೊಬ್ಬರು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಏನು ಹೇಳ್ತೀರಾ ಸರ್ ಪ್ರತಿಕ್ರಿಯೆ? ನಿಮಗೆ ಗೊತ್ತಿತ್ತಾ ಇದು ಲೆಂತ್ ಅಷ್ಟುದ್ದ ಇದೆ ಅಂತ?
ಅಲ್ಲ, ನನಗೆ ಒಂದು ಎರಡು ಮುಕ್ಕಾಲರ ಮೇಲೆ ಇದೆ ಅಂತ ಸಿನಿಮಾ ಗೊತ್ತಿತ್ತು ನನಗೆ. ಟೂ ಫಾರ್ಟಿ ಸಿಕ್ಸ್ ಮೇಲೆ ಇದೆ ಅಂತ ನನ್ಗೆ ಗೊತ್ತಿತ್ತು ಸಿನಿಮಾ. ಇವಾಗ ಹೆಂಗಾಗುತ್ತೆ ಅಂದ್ರೆ, ಇವಾಗ ನೋಡಿ ಎನಿಮಲ್ ಬಂದ್ಬಿಟ್ಟು ತ್ರೀ ಟ್ವೆಂಟಿ ಒನ್ ಮಿನಿಟ್ಸ್ ಇದೆ, ಅದನ್ನೇ ಥಿಯೇಟರ್ ಅಲ್ಲಿ ಅಷ್ಟು ಜನ ನೋಡಿದ್ರು. ಅದರಿಂದ ಲೆಂತ್ ಅನ್ನೋದು ಮ್ಯಾಟರ್ ಅಲ್ಲ. ಸಿನಿಮಾದಲ್ಲಿ ಎಷ್ಟು ಆಡಿಯನ್ಸ್ನ ಬ್ಯುಸಿಯಾಗಿ ಇಟ್ಟಿರ್ತೀವಿ, ಎಷ್ಟು ಅವ್ರು ಡೈವರ್ಟ್ ಆಗದೆ ಇರೋ ತರ ಆ ಒಳಗಡೆ ಇಟ್ಟಿರ್ತೀವಿ ಆಡಿಯನ್ಸ್ ಅನ್ನೋದೇ ತುಂಬಾ ಇಂಪಾರ್ಟೆಂಟ್.
ಕ್ರಾಸ್ ಕ್ವೆಶನ್ ಆಯಿತು
ಅದರಿಂದ ತ್ರೀ ಅವರ್ಸ್ ಅನ್ನೋ ಟೆನ್ಷನ್ ನನಗೇನಿಲ್ಲ. ಯಾಕೆಂತಂದ್ರೆ ಇದರಲ್ಲಿ ಫೈಟ್ ಸೀಕ್ವೆನ್ಸ್ ಸಖತ್ತಾಗಿದೆ.
ಅಲ್ಟಿಮೇಟ್ ಆಗಿದೆ ಫೈಟ್ ಸೀಕ್ವೆನ್ಸು. ರಾಮ್ ಲಕ್ಷ್ಮಣ್ ಅವ್ರು ಮಾಡಿದ್ದಾರೆ ಅಂತ ಗೊತ್ತು ನನಗೆ. ಅದರಿಂದ ಅಲ್ಟಿಮೇಟ್ ಆಗಿ ಫೈಟ್ ಸೀಕ್ವೆನ್ಸ್ ಇರೋದ್ರಿಂದ ಸಿನಿಮಾ ತುಂಬ ಬ್ಯುಸಿಯಾಗಿರುತ್ತೆ. ಕಂಟೆಂಟ್ ವೈಸು ತುಂಬ ಸ್ಟ್ರಾಂಗ್ ಇದೆ. ಕಂಟೆಂಟ್ ವೈಸು ತುಂಬ ಜನ ಆರ್ಟಿಸ್ಟ್ ಇದ್ದಾರೆ, ನೋಡಿದ್ರೇ ಗೊತ್ತಾಗುತ್ತೆ. ಜಗಪತಿ ಬಾಬು ಅವರಿದ್ದಾರೆ, ಅವಿನಾಶ್ ಅವರಿದ್ದಾರೆ, ಶ್ರುತಿ ಅವರಿದ್ದಾರೆ, ಅದಾದಮೇಲೆ ನಮ್ಮ ವಿನೋದ್ ಆಳ್ವ ಅವರಿದ್ದಾರೆ. ಈ ಥರ ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಪಿಕ್ಚರಲ್ಲಿ. ಅದರಿಂದ ಬೇರೆ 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 ವಿಷಯಗಳು ಓಪನ್ ಆಗ್ತಾ ಇರುತ್ತೆ. ಬ್ಯುಸಿ ಇಟ್ಟಿರ್ತಾರೆ ಡೆಫಿನೆಟ್ ಆಗಿ. ಹಂಡ್ರೆಡ್ ಪರ್ಸೆಂಟ್ ಲೆಂತ್ ಅನ್ನೋದು ತುಂಬ ದೊಡ್ಡ ಮ್ಯಾಟ್ರ್ ಆಗೋದಿಲ್ಲ ಅಂತ ನಂಗೆ ಅನ್ಸುತ್ತೆ.
ಸರ್.